ಅಲ್ಪಸಂಖ್ಯಾತರು, ಹಿಂದೂಗಳು ಹಿಂದೂಗಳು ಜೈನರು, ಸಿಖ್ರು ಇವರೆಲ್ಲ ಇಸ್ಲಾಮೀಯ ದೇಶದಲ್ಲಿ ಅಲ್ಪಸಂಖ್ಯಾತರಲ್ವಾ?
ಅಲ್ಪಸಂಖ್ಯಾತ.
ಅದೇ ರೀತಿಯಾಗಿ ಬಾಂಗ್ಲಾದೇಶ ಮೊದಲು ಸೆಕ್ಯುಲರ್ ಅಂತ ಶುರು ಮಾಡಿ ನಂತರ ಅದು ಕೂಡ ಒಂದು ಧರ್ಮಕ್ಕೆ ಬದ್ಧವಾದ ದೇಶ, ಒಂದು ಮತಕ್ಕೆ ಅಂತ ಹೇಳಿ ಇಸ್ಲಾಮೀಯ ದೇಶ ಅಂತ ಘೋಷಣೆ ಮಾಡ್ತಾರೆ. ಸೊ ಆ ಬಾಂಗ್ಲಾದೇಶದಲ್ಲಿದ್ದಂತಹ ಅಲ್ಪಸಂಖ್ಯಾತರು ಯಾರು? ಮತ್ತೆ ಹಿಂದೂಗಳು.
ಹ್ಮ್
ಈ ಹೀಗೆ ನೊಂದವರು ಆ ದೇಶಗಳಲ್ಲಿರುವ ಅಲ್ಪಸಂಖ್ಯಾತರು ನಮ್ಮ ಭಾರತಕ್ಕೆ ಬಂದರೆ ಅವ್ರಿಗೆ ನಾಗರಿಕ ಹಕ್ಕುಗಳನ್ನ ನಾವು ಕೊಡ್ತೀವಿ ಅನ್ನೋದೇ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್. ಇಲ್ಲಿರೋರ ನಾಗರಿಕತೆ, ಇಲ್ಲಿರುವ ನಾಗರಿಕರಿಗೆ ಅಥವಾ ಅವರ ಹಕ್ಕುಗಳಿಗೆ, ಅಧಿಕಾರಕ್ಕೆ ಯಾವ ಕುಂದು ಕೊರತೆ ತೊಂದರೆ ಯಾವುದು ಇರಲಿಲ್ಲ.
ಹ್ಮ್
ಅದು ತಪ್ಪಾಗಿ ಅದನ್ನ ಪ್ರಚಾರ ಮಾಡಿದ್ರು, ಹಾಗಾಗಿ ಕೆಲವೊಂದು ಇದು ಬಂತು. ಸೊ ಈ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಆವತ್ತಿನ ಜನಸಂಘದ ಸಂಸ್ಥಾಪನೆಗೆ ಕಾರಣವಾದಂತಹ ಒಂದು ವಿಷಯವನ್ನ ಇಷ್ಟು ವರ್ಷಗಳು ಕಾಯಬೇಕಾಗಿತ್ತು, ಇದರ ಇತ್ಯರ್ಥ ಮಾಡ್ತೀವಿ. ಇನ್ನು ಹೆಣ್ಮಕ್ಳ ವಿಷಯ ಅಂತ ಬಂದಾಗ ಈ ಬಟ್ಟು ಲವ್ ಜಿಹಾದ್ ಅನ್ನೋದ್ರ ಬಗ್ಗೆ ಮಾತಾಡೋದಾಗಿದ್ದರೆ, ಈ ಮತಾಂತರ ಅನ್ನೋದು, ಮತಾಂತರವಾಗಿ ಮದುವೆ ಆಗೋದು ಅನ್ನೋದು ತಾನೇ ಈ ಲವ್ ಜಿಹಾದ್ ಅನ್ನೋದು.
ಹ್ಮ್ ಹೌದು.
ಕೆಲವು ಮೂಲಭೂತ ಪ್ರಶ್ನೆಗಳನ್ನ ನಾನು ಈ ಹಿಂದೆನೂ ಇದನ್ನ ಉಲ್ಲೇಖ ಮಾಡಿದ್ದೀನಿ ಅನೇಕ ಕಡೆ. ಹೆಣ್ಮಕ್ಳಿಗೆ ಸಮಾನವಾದ ಹಕ್ಕು ಬೇಕು ಅನ್ನೋದು ಎಲ್ಲರ ಮೊಳಗು ಎಲ್ಲರ ಕೂಗು ಅಲ್ವಾ?
ಹ್ಮ್
ನಮ್ಮಲ್ಲಿ ಹೆಣ್ಮಕ್ಳಿಗೆ ಸಮಾನವಾದ ಹಕ್ಕಿದೆ, ಹಿಂದೂ ಧರ್ಮದಲ್ಲೂ ಇತ್ತು. ತದನಂತರದಲ್ಲಿ ಅದೆಲ್ಲ ಕಾನೂನಾಗಿ ಪರಿವರ್ತನೆ ಆದಮೇಲೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಇರ್ಬೋದು, ಸಕ್ಸೆಷನ್ ಆ್ಯಕ್ಟ್ ಇರಬೇಕು ಇರ್ಬೋದು, ಸತತವಾಗಿ ಬೇರೆ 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 ಬದಲಾವಣೆಗಳು ತಂದು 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 ಹಿಂದೂ ಸಮಾಜದಲ್ಲಿ ಸಮಾನತೆ ಇದೆ ಹೆಣ್ಮಕ್ಳು ಕಾನೂನಾತ್ಮಕವಾಗಿ ನಾನು ಹೇಳ್ತಾ ಇರೋದು.
ಹೌದು. ಹ್ಮ್ hmm
Legally legally we are equal to men. Constitution equality ಕೊಡುತ್ತೆ, ಆದರೆ ಧಾರ್ಮಿಕವಾಗಲೂ we are equal. ಆದರೆ ಇಸ್ಲಾಂನಲ್ಲಿ ಕೆಲವೊಂದು ಈ ಸಮಾನತೆಗೆ ಕೊರತೆಗಳಿದೆ. ನೀವು ಮತಾಂತರವಾಗಿ ಹೋದರೆ ಮುಖ್ಯವಾಗಿ ಆಸ್ತಿಯ ಹಕ್ಕು ಅಂತ ಬಂದಾಗ ಹೆಣ್ಮಕ್ಳಿಗೆ ಸಮಾನವಾದ ಹಕ್ಕಿಲ್ಲ. ನಿಮ್ಗೆ ಒನ್ ಏಯ್ತ್ ಅಷ್ಟೇ ಬರೋದು. ಇಲ್ಲಿ ಇಬ್ಬರಿದ್ರೆ ಅರ್ಧ, ಮೂರು ಜನ ಇದ್ರೆ ಒನ್ ಥರ್ಡ್, ಒಂದು ಶ ಮೂರರಲ್ಲಿ ಒಂದು ಭಾಗ.
ಹ್ಮ್ ಹ್ಮ್
ಅಲ್ಲಿ ಒನ್ ಏಯ್ತೆ ಶುರುವಾಗೋದು, ಒನ್ ಏಯ್ತ್ ಎಂಟರಲ್ಲಿ ಒಂದು ಭಾಗದಲ್ಲೇ ಶುರುವಾಗೋದು.
ಹ್ಮ್
ಯಾಕೆ ಯಾಕೆ ಅಂದರೆ ಅವ್ರ ಕಾನೂನು ಪ್ರಕಾರ ಅಥವಾ ಅವರ ವಿಧಿ ಪ್ರಕಾರ ಒಬ್ಬ ಪುರುಷ ನಾಲ್ಕು ಜನರನ್ನ ಒಂದೇ ಸಮಯದಲ್ಲಿ ಮದುವೆ ಆಗ್ಬೋದು.
ಹ್ಮ್
ಇದು ಕಾನೂನಲ್ಲಿ ಸಿಂಧು.
ಹೌದು ಹೌದು.
ಹಿಂದೂ ಹಿಂದೂ ಪುರುಷ ಅಥವಾ ಸ್ತ್ರೀ ವಿಚ್ಛೇದನೆ ಆಗದೆ ಅಥವಾ ಪತಿ ಅಥವಾ ಪತ್ನಿಯ ಮರಣವಾಗದೆ ಇನ್ನೊಂದು ಮದುವೆ ಆದರೆ ಅದು ಕಾನೂನು ಪ್ರಕಾರ ಅದು ಅಪರಾಧವಾಗುತ್ತೆ. It's a ಬೈಗಮಿ ಅನ್ನೋದು ಅಪರಾಧ, ಅದು ಕ್ರೈಮ್.
ಅಪರಾಧ ಆಗುತ್ತೆ. ಹೌದು. ಹ್ಮ್ ಹ್ಮ್
ಒಬ್ಬ ಗಂಡಸು ಇನ್ನು ಹೆಂಡತಿ ಇರುವಾಗಲೇ ಇನ್ನೊಬ್ಬಳ ಮದುವೆ ಅದು ಕ್ರೈಮ್, ಅದು ಪೊಲೀಸ್ ಸ್ಟೇಷನ್ ಮೆಟ್ಲೆ ಕಂಪ್ಲೇಂಟ್ ಕೊಡು.
ಹೌದು. ಹ್ಮ್ ಅಷ್ಟು ಅವಕಾಶ ಇದೆ ಕಾನೂನಲ್ಲಿ.
ಇಸ್ಲಾಂನಲ್ಲಿ ನಾಲ್ಕು ಜನ ಮದುವೆ ಆಗೋಕೆ ಅವಕಾಶ ಇದೆ ಭಾರತದಲ್ಲಿ, ಬೇರೆ ಕಡೆ ಇಸ್ಲಾಂನಲ್ಲಿ ಅವಕಾಶ ಇಲ್ಲ.
ಹ್ಮ್
ಅದು ನೋಡಿ, ಅದೇ ವಿಪರ್ಯಾಸ.
<laughs> ವಿಚಿತ್ರ.
ಸೊ ನೀವು ಮತಾಂತರವಾಗಿ ಪ್ರೀತಿಗೋಸ್ಕರ ಮತಾಂತರ ಆಗ್ತಾ ಇದ್ದೀರಲ್ವಾ, ಅಟ್ಲೀಸ್ಟ್ ಅದೇ ತಾನೇ ಹೇಳ್ತಾ ಇರೋದು.
ಹ್ಮ್
ಪ್ರೀತಿಗೋಸ್ಕರ ನೀವು ಮತಾಂತರವಾಗುವಾಗ ನೀವು ಕಳ್ಕೊಳ್ಳೋದಿದೆಲ್ಲ ಅನ್ನೋದೇ ಹೆಣ್ಮಕ್ಳಿಗೆ ಮನವರಿಕೆ ಆಗ್ಬೇಕಲ್ಲ.
ಹಾ <laughs>
ಅದ್ರ ಜೊತೆಗೆ ಆ ತ್ರಿವಳಿ ತಲಾಕ್ ಅನ್ನೋದು, ಅವಾಗ ಏನು Muslim right to Muslim women's right to divorce ಏನಿತ್ತು ಅವತ್ತಿನ ಕಾನೂನು.
ಹ್ಮ್
ಕಾ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಒಬ್ಬ ಮಹಿಳೆ ಮುಸ್ಲಿಂ ಮಹಿಳೆ ಹೋಗ್ತಾಳೆ ಲೋವರ್ ಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೂ ಅವಳ ಕೇಸ್ ಹೋಗುತ್ತೆ. ಏನು, ಅವಳನ್ನ ಗಂಡ ತ್ಯಜಿಸಿರ್ತಾನೆ, ಬಿಟ್ಟು ಬಿಟ್ಟಿರ್ತಾನೆ. ಆಕೆ ನನಗೆ ಮೇಂಟೆನೆನ್ಸ್ ಬೇಕು ಅಂತ ಕೋರ್ಟ್ ಮೆಟ್ಲೇ ಇರ್ತಾಳೆ. ನಾನು ಹೇಗೆ ನನ್ನ ಜೀವನ ಹೇಗೆ ನಡೆಸೋದು, ನನಗೆ ಜೀವನಾಂಶ ಕೊಡು ಅಂತ. ಮುಸ್ಲಿಂ ಕಾನೂನಲ್ಲಿ ಜೀವನಾಂಶ ಕೊಡೋಕ್ಕಾಗಲ್ಲ ಅನ್ನೋದು ವಾದವಾಗಿರುತ್ತೆ. ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಸಿ ಆರ್ ಪಿ ಸಿ ಪ್ರಕಾರ ಅದು ಎಲ್ರಿಗೂ ಅನ್ವಯ ಆಗೋ ಕಾನೂನು, ಕ್ರಿಮಿನಲ್ ಲಾ ಎಲ್ಲರಿಗೂ ಅನ್ವಯ ಆಗೋ ಕಾನೂನು, ಸಿವಿಲ್ ಲಾ ಮಾತ್ರ ಬೇರೆ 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 ಜನಗಳಿಗೆ. ಸೊ ಆ ಸಿ ಆರ್ ಪಿ ಸಿಯಲ್ಲಿ ಐನೂರು ರೂಪಾಯಿ ಕೊಡಬೇಕು ತಿಂಗಳಿಗೆ ಅಂತ ಇರುತ್ತೆ. ಆವತ್ತಿನ ಕಾಲಕ್ಕೆ ಐನೂರು ರೂಪಾಯಿ. ಆತನ ಪೊಲೀಸ್ನಲ್ಲಿ ಇರ್ತಾನೆ ಅವಳ ಗಂಡ. ಸೊ ಅದನ್ನು ಏನು ಮಾಡ್ತಾರೆ, ಆ ಸುಪ್ರೀಂ ಕೋರ್ಟ್ನ ಆದೇಶವನ್ನು ತೆಗೆದುಹಾಕೋ ರೀತಿಯಲ್ಲಿ, ಆ ಆದೇಶಕ್ಕೆ ಯಾವುದೇ ರೀತಿಯ ಮನ್ನಣೆ ಇಲ್ಲದ ರೀತಿಯಲ್ಲಿ ಮ್ಯಾಮತ್ ಮೆಜಾರಿಟಿ ಇರುತ್ತೆ ರಾಜೀವ್ ಗಾಂಧಿ ಹತ್ರ. ನಾನ್ನೂರು ಸೀಟ್ ಇಟ್ಕೊಂಡಿರ್ತಾರೆ ಅವ್ರು. ಯಾಕೆಂದರೆ ಆಗಷ್ಟೇ ಇಂದಿರಾ ಗಾಂಧಿ ಅವರ ಇದಾಗಿರುತ್ತೆ, ಅಸಾಸಿನೇಷನ್ ಆಗಿ ಅವರು ಅಧಿಕಾರಕ್ಕೆ ಬಂದ ಅವ್ರು ಅದನ್ನು ಓವರ್ಟರ್ನ್ ಮಾಡ್ತಾರೆ.
ಹ್ಮ್
ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ಹಕ್ಕನ್ನು ಕಿತ್ಕೊಂಡ್ಬಿಡುತ್ತೆ ಆ ಕಾನೂನು. ಆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನೆಲ್ಲ ಸೇರ್ಕೊಂಡು ಮಾಡ್ತಾರೆ. ಅದನ್ನು ರಿವರ್ಸ್ ಮಾಡಿದ್ದೆ ಈ ತ್ರಿವಳಿ ತಲಾಕು.
ಹ್ಮ್
ಅಂದರೆ ಸುಮ್ಮ ಸುಮ್ಮನೆ ಫೋನಲ್ಲಿ ಎಸ್ ಎಮ್ ಎಸ್ ಎಲ್ಲ ತಲಾಕ್ ಹೇಳ್ಬೋದು, ಮೂರು ಸಲ ತಲಾಕ್ ಹೇಳೋದು ಮುಗ್ದೋಯ್ತು ಅಂತ.
ಹ್ಮ್ ಹಾ ಹೌದು.
ಅದು ಹೇಗಾಗತ್ತೆ? ಆ ಹೆಣ್ಮಕ್ಳು ಪರಿಹಾರ ಬಿಡುವ, ಅವ್ರ ಜೀವನಾಂಶ ಬಿಡುವ ಅನ್ನೋದನ್ನ ಅಡ್ರೆಸ್ ಮಾಡಿದ್ದೆ ಈ ತ್ರಿವಳಿ ತಲಾಕ್ ಕಾನೂನು.
ಹ್ಮ್
ಸೊ ನೋಡಿ, ಎಂಬತ್ತಾರಲ್ಲಿ ಆ ಕಾನೂನು ಬರುತ್ತೆ, ತೊಂಬತ್ತ ಸಾರಿ ಎರಡು ಸಾವಿರದ ಹದಿನಾರರಲ್ಲಿ ಈ ಕಾನೂನು ಬರುತ್ತೆ. ಎಷ್ಟು ವರ್ಷ ಕಾದಿದ್ದಾರೆ ಹೆಣ್ಮಕ್ಳು. ಸೊ ನಾನು ನನಗೆ ಪ್ರತಿರೋಧ ಈ ಲವ್ ಜಿಹಾದ್ ಅನ್ನೋದಕ್ಕಿರೋದು ಈ ಬೇರೆ ಸಾಮಾಜಿಕವಾಗಿ ಬಿಟ್ಬಿಡಿ, ನಮಗಿರೋ ಅದು ಬೇ ಭಿನ್ನಾಭಿಪ್ರಾಯ ಇರ್ಬೋದು. ಕಾನೂನಾತ್ಮಕವಾಗಿ ಹೆಣ್ಮಕ್ಳು ಅಷ್ಟೊಂದು ಹಕ್ಕುಗಳನ್ನ ಯಾಕೆ ಕಳ್ಕೋಬೇಕು ಅಂತ.
ಹೌದು ಹೌದು.
ಅದ್ರ ಬದಲು ಮತಾಂತರ ಆಗದೆ ನೀವು ಮದುವೆ ಆಗಿಲ್ಲ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ.
ಹ್ಮ್
ಮತಾಂತರ ಯಾಕಾಗಬೇಕು ಮದುವೆ ಆಗಕ್ಕೆ?
ಹೌದು ಹೌದು.
ಪ್ರೀತಿ ನಿಮ್ದು ಪರಿಶುದ್ಧವಾದ ಪ್ರೀತಿ ಅಲ್ವಾ, ನಿಮ್ದು ಯಾರೂ ಮುರಿಯಲಾದ ಪ್ರೀತಿ ಅಲ್ವಾ?
ಹಾ
ಅಂದಮೇಲೆ ಆ ಪ್ರೀತಿಗೆ ಮತಾಂತರ ಅನ್ನೋದನ್ನ ಯಾಕೆ ಮಾಡಬೇಕು?
ಹ್ಮ್
ಹೆಣ್ಮಕ್ಳು ಕೇಳಬೇಕು, ನಾನು ಯಾಕೆ ಮತಾಂತರವಾಗಲಿ, ಬಾ ಇಬ್ಬರು ಹೋಗಿ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟಲ್ಲಿ ಮದುವೆ ಆಗೋಣ, ಸಮಾನವಾದ ಹಕ್ಕಿರುತ್ತೆ.
ಅಲ್ಲಿ ಹಿಂದಿನ ಉದ್ದೇಶ ಮುಖ್ಯವಾಗಿ ಮತಾಂತರನೇ ಇದ್ರೆ ಬಹುಶಃ ಅದು ಅದು ಅವ್ರಿಗೆ ಅರ್ಥ ಆಗ್ಬೇಕು.
ಅಲ್ಲ ಅಲ್ಲ ಮತಾಂತರ ಮಾಡೋರು ಇರ್ಬೇಕು.
ಹೌದು.
ಅಲ್ಲಲ್ಲ, ಆಗ ಲವ್ ಜಿಹಾದ್ ಮಾಡೋರು ಹೇಳ್ಬೇಕು ಅದನ್ನ ಅಷ್ಟೇ.
ಹೌದು ಹೌದು.
ಹೆಣ್ಮಕ್ಳು ಮಾತ್ರ ಯಾಕೆ ಮತಾಂತರ ಆಗ್ಬೇಕು?
ಹ್ಮ್
ನಿಮ್ದು ಪರಿಶುದ್ಧವಾದ ಪ್ರೀತಿ, ನೀವೇ ಮತಾಂತರವಾಗ್ಬಿಡಿ.
ಹ್ಮ್ ಅದೇ ರೀತಿ ಈಗ ರಾಜ್ಯದಲ್ಲಿ ಮತ್ತೊಂದು ಅವಾಗವಾಗ ಸುದ್ದಿ ಮಾಡ್ತಾನೆ ಇರುವಂಥದ್ದು ಹಿಜಾಬ್ ಅನ್ನುವಂಥದ್ದು. ಅದು ಕೂಡ ಅಂದರೆ ಒಂದು ಶಾಲೆಯಲ್ಲಿ ಯೂನಿಫಾರ್ಮ್ ಅಂತ ಮಾಡಿರೋದೇನು, ಸಮವಸ್ತ್ರ, ಎಲ್ಲರೂ ಸಮಾನರಾಗಿ ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಮಧ್ಯ ಪ್ರವೇಶಿಸುತ್ತೆ. ಅಲ್ಲೂ ಕೂಡ ಅಂದರೆ ವಿರೋಧ ಮಾಡಬೇಕು ಅಂತ ವಿರೋಧ ಮಾಡೋದು, ಅಥವಾ ಅಲ್ಲೂ ಹೈಕೋರ್ಟ್ ತೀರ್ಪು ಬರುತ್ತೆ, ಆದರೂ ಕೂಡ ಈ ಸುದ್ದಿ ಆಗ್ತಾನೆ.
ಅದು ರಾಜಕೀಯ ಆಗೋಯ್ತಲ್ವ ಇವತ್ತು.
ಹಾಂ ಹ್ಮ್ ಹೌದು.
ಹೆಣ್ಮಕ್ಳನ್ನ ಯಾರು ಕೇಳ್ತಾರೆ ನೀವು ಹಾಕೋತಿರೋ ಹಾಕೊಳ್ಳಲ್ವೋ ಅಂತ?
ಹ್ಮ್
ಯಾರು ಕೇಳೋರಿಲ್ಲ. ಅದು ರಾಜಕೀಯವಾಗೋಗಿದೆ. ಮತ್ತೆ ಹೆಣ್ಮಕ್ಳನ್ನು ಈ ಕಡೆ ಆ ಕಡೆ ನಿಲ್ಲಿಸ್ಕೊಳ್ಳೋ ಜನನೇ ಜಾಸ್ತಿನೇ ವಿನಃ ಅವ್ರನ್ನ ಯಾರು ಹೋಗಿ ಮಾತಾಡ್ಸಿದ್ರು? ತ್ರಿವಳಿ ತಲಾಕ್ ಬಂದಾಗ, ಕಾನೂನು ಬಂದಾಗ ಎಷ್ಟು ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೆಣ್ಮಕ್ಳು.
ಹ್ಮ್
ಎಷ್ಟು ವರ್ಷದ ನೋವು ಸುಮ್ಮನೆ ಬಿಟ್ಬಿಟ್ಟು ಹೊಟ್ಟೋದ್ರೆ ಗಂಡ, ಪರಿಹಾರ ಇಲ್ಲ, ಯಾವುದೇ ರೀತಿ ನನಗೆ ಆಶ್ರಯ ಇಲ್ಲ, ಹಾಗೆ ಬಿಟ್ಟು ಹೋಗ್ಬಿಟ್ರೆ.
ಹೌದು. ಹ್ಮ್
ಅದೇ ರೀತಿನೇ ಈ ಹಿಜಾಬ್ ಅನ್ನುವಂಥದ್ದು ಅಷ್ಟೇ. ಅವ್ರಿಗೆ ಮನೆಯಲ್ಲಿ ಹೆದರಿಕೆಗೆ ಹಾಕೋತಾ ಇದ್ದದ್ದನ್ನ ಇವ್ರು ರಾಜಕೀಯವಾಗಿ ಬಳಸ್ಕೊಂಡ್ಬಿಟ್ರೆ. ಈ ಇಸ್ಲಾಮಿ ದೇಶಗಳಲ್ಲಿ ಹಿಜಾಬ್ ತೆಗೆದು ಬಿಸಾಕ್ತಿದ್ದಾರೆ. ಹಿಜಾಬಲ್ಲ ಅಲ್ಲೆಲ್ಲ ಇದೆ ಪೂರ್ತಿ ಬುರ್ಕ ಹಾಕೋತಾರಲ್ಲ, ಹಾಂ, ಅದನ್ನೇ ತೆಗೆದು ಎಲ್ಲರೂ ಅಭಯ ಅದರ ಹೆಸರು ಅದನ್ನೇ ತ್ಯಜಿಸ್ತಾ ಇದ್ದಾರಲ್ಲ.
ಹ್ಮ್ ಹ್ಮ್
ಇರಾನ್ ಇರಾಕ್ ಥರದ ದೇಶಗಳಲ್ಲಿ ಹೆಣ್ಮಕ್ಳು ಪ್ರತಿಭಟನೆ ಮಾಡಿ ಹಾಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ರಾಜಕೀಯಕ್ಕೆ ಬಳಸ್ಕೋತಾರೆ ಇದನ್ನೆಲ್ಲ ಅಂತ ನನಗನ್ಸುತ್ತೆ.
ಇದೇ ರೀತಿ ಮತ್ತೊಂದು ಕೂಡ ಮೇಡಮ್, ಈ ಲೌಡ್ ಸ್ಪೀಕರ್ ಅನ್ನುವಂಥದ್ದಾಗಿರ್ಬೋದು, ಆಜಾನ್ ನಿಷೇಧ ಆಗಿರ್ಬೋದು, ಇಂಥ ವಿಚಾರಗಳಲ್ಲೂ ಕೂಡ ತಪ್ಪು ತಿಳುವಳಿಕೆ ಇದೆಯಾ ಅನ್ನುವಂಥದ್ದು.
ಏನಾಗುತ್ತೆ, ಯಾವುದನ್ನೋ ಒಂದನ್ನು ಈಗ ಒಂದು ಅರವತ್ತು ಅರವತ್ತೈದು ವರ್ಷ ಒಂದು ಪಕ್ಷ ಧ್ರುವೀಕರಣದ ರಾಜಕೀಯ, ಓಲೈಕೆಯ ರಾಜಕಾರಣ ಮಾಡ್ಕೊಂಡು ಬಂದ್ಬಿಡುತ್ತೆ. ಸೊ ಸಹಜವಾಗಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂತಾರೆ ಪ್ರಧಾನಮಂತ್ರಿಗಳು. ಅಂದರೆ ಎಲ್ಲರೂ ಒಟ್ಟುಗೂಡಿ ಒಂದು ಸಮಾಜದಲ್ಲಿ ಸಮಾನತೆಯಲ್ಲಿ ಇರೋಣ ಅಂತ ಒಬ್ಬರಿಗೆ ಪ್ರತ್ಯೇಕವಾದ ವಿಶೇಷವಾದ ಸೌಲಭ್ಯಗಳು ಸವಲತ್ತುಗಳನ್ನ ಕೊಟ್ಟುಬಿಟ್ಟಾಗ ಅದು ಬೇರೆಯವ್ರಿಗೆ ಅನ್ಯಾಯ ಮಾಡಿದ ಹಾಗಾಗುತ್ತೆ ಅನ್ನೋದಷ್ಟೇ ಅದರ ಉದ್ದೇಶ.
ಹ್ಮ್
ಸೊ ಹೀಗೆ ಇದು ಹೇಗೆ ಗೊತ್ತಾ, ಈ ಮಕ್ಕಳು ಅಳ್ತಾ ಇದ್ರೆ ಅವ್ರಿಗೆ ಬುದ್ಧಿ ಹೇಳಿ ತಿದ್ದೋ ತಿದ್ದೋದನ್ನ ಬಿಟ್ಬಿಟ್ಟು ಆ ಕ್ಷಣ ಕಳೋ ನಿಲ್ಲಿಸ್ಲಿ ಅಂತ ಒಂದು ಚಾಕ್ಲೇಟ್ ಕೊಟ್ಬಿಡೋ ಥರ ಇದು ಈ ಅಪೀಸ್ಮೆಂಟ್ ಪಾಲಿಟಿಕ್ಸು, ಈ ಧ್ರುವೀಕರಣದ ರಾಜಕೀಯ ಏನಿದೆ ಅಥವಾ ಈ ಓಲೈಕೆ ರಾಜಕಾರಣ, ಇದು ಕಾಂಗ್ರೆಸ್ ಮಾಡ್ತಾ ಬಂದಿದೆ.
ಹ್ಮ್ ಹ್ಮ್
ಅವ್ರಿಗೆ ಸರಿಯಾದ ಅಭಿವೃದ್ಧಿಯ ಕೆಲಸ ಆಗಲಿ, ಅವ್ರಿಗೆ ಬೇಕಾಗಿರುವಂತಹ ಸಾಮಾಜಿಕ ಭದ್ರತೆ ಆಗಲಿ, ಅವ್ರಿಗೆ ಬೇಕಾಗಿರುವಂತಹ ಶಿಕ್ಷಣ ಇರಲಿ, ಅವ್ರಿಗೆ ಬೇಕಾಗಿರುವಂತಹ ಉದ್ಯೋಗ ಅವಕಾಶ ಇರಲಿ, ಮತ್ತು ಒಟ್ಟು ಅವರ ಬದುಕಿನ ಸ್ತರವನ್ನು ಮೇಲಕ್ಕೆ ತರೋದು ಬಿಟ್ಟು ಯಾವುದೋ ಒಂದು ಆ ಕ್ಷಣಕ್ಕೆ ಅವ್ರನ್ನ ಅವ್ರಿಗೂ ಅದು ಆ ಕ್ಷಣಕ್ಕೆ ಮಗು ಚಾಕ್ಲೇಟ್ ಕೊಟ್ಟರೆ ಖುಷಿ ಆಗುತ್ತಲ್ವಾ? ಸೊ ಅವರು ಅದರ ಹಿಂದಿನ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ದೆ ಆ ಆ ಜನಾಂಗದವರು ಅದಕ್ಕೆ ಸಾರ್ಟ್ ಆಫ್ ಅವರು ಆ ಜನಾಂಗದವ್ರನ್ನ ಅವ್ರು ಹಾಗೆ ಮರಳು ಮಾಡೋದು ಇಷ್ಟು ವರ್ಷ. ಈಗ ದಿಢೀರಂತ ಇಲ್ಲ ನಾವೆಲ್ಲ ಸಮಾನರು, ಬನ್ನಿ ಒಟ್ಟಿಗೆ ದುಡಿಯೋಣ ಈ ದೇಶಕ್ಕಾಗಿ, ಒಟ್ಟಿಗೆ ಕಟ್ಟೋಣ ಅಂದಾಗ ಅವ್ರಿಗೆ ಇಲ್ವಲ್ಲ, ನಮಗೆ ನಾವು ಮಾಡೋ ಅಗತ್ಯ ಇಲ್ವಲ್ಲ ಅಂತ ಅನ್ಸುತ್ತಲ್ಲ ಸಹಜವಾಗಿ. ಸೊ ಹಾಗಾಗಿ ಈ ಒಟ್ಟು ಯಾವುದಂತಂದ್ರೂ ಕೂಡ ಅದರಲ್ಲಿ ರಾಜಕೀಯ ಬಂದ್ಬಿಡ್ತಾ ಇದೆ. ಈ ಲೌಡ್ ಸ್ಪೀಕರ್ ಅನ್ನೋದು ಇಷ್ಟು ಡೆಸಿಬಲ್ ಮೇಲೆ ಈ ಉಪಯೋಗಿಸಬಾರ್ದು ಅನ್ನೋದು ಎಲ್ರಿಗೂ ಅನ್ವಯ ಆಗೋ ಕಾನೂನು ತಾನೆ.
ಹೌದು.
ಒಬ್ರಿಗೆ ಏನು ವಿಶೇಷವಾದ ಮಾನ್ಯತೆ ಮತ್ತು ಅವ್ರಿಗೆ ಯಾಕೆ ಡಿಸ್ಕೌಂಟ್ ಅದರಲ್ಲಿ? ಅವ್ರಿಗೆ ಅಭ್ಯಾಸ ಆಗೋಗಿದೆ, ಆ ಆ ಸ್ಪೆಷಲ್ ಟ್ರೀಟ್ಮೆಂಟ್ ತೊಗೊಂಡು ತೊಗೊಂಡು ಅಭ್ಯಾಸ ಆಗೋಗಿದೆ.
ಹ್ಮ್ <laughs> ಹ್ಮ್ ಅಂಡ್ ಮಾಳವಿಕಾ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿದಾಗ ಹೇಳಿದ್ರೆ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಂಥದ್ದು, ಈಗ ಮತ್ತೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ.
ಈಗ ಇಲ್ಲ ಅಂದ್ರೆ ಸಿಟ್ಟು ಬರುತ್ತೆ.
ಅದರ ಜೊತೆಗೆ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಏನು ಹಿನ್ನಡೆ ಆಯಿತು ಅನ್ನುವಂಥದ್ದು, ಏನು ಬದಲಾವಣೆಗಳು ಈಗ ನಿಮಗೆ ಪಕ್ಷದಲ್ಲಿ ಸಿಕ್ಕಿರುವಂತಹ ಜವಾಬ್ದಾರಿ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ಎಲ್ಲವನ್ನ ಪರಿಗಣಿಸ್ತಾ ಹೋದ್ರೆ ಏನು ಬದಲಾವಣೆ ಮಾಡಬೇಕು ಅಂತ ಅನ್ಸುತ್ತೆ?
ಸಂಘಟನೆ ಅನ್ನೋದು ಸತತವಾಗಿ ಬೆಳೀತಾ ಇರುವಂಥದ್ದು. ಅದು ಬೆಳೆಯೋಕ್ಕೆ ಯಾರ್ಯಾರು ಏನೇನು ಪರಿಶ್ರಮ ಪಡಬೇಕು ಪಡಬೇಕು. ಭಾರತೀಯ ಜನತಾ ಪಕ್ಷ ಇರ್ಬೋದು, ಅದಕ್ಕೆ ಮುಂಚೆ ಇದ್ದ ಜನಸಂಘ ಇರ್ಬೋದು. ಚುನಾವಣಾ ಗೆಲುವಿನ ಮೇಲೆ ಒಂದು ಸಂಘಟನೆ ಅನ್ನೋದು ಅವಲಂಬಿತವಾಗಿರಬಾರ್ದು.
ಹ್ಮ್ ಹ್ಮ್
ನಮ್ಮ ನಮಗೆ ಹೇಳ್ಕೊಟ್ಟಿರೋದು ಹಾಗೆ. ಚುನಾವಣೆಗಳನ್ನ ನಾವು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಹೋರಾಟವನ್ನು ಮಾಡ್ತೀವಿ. ಅದು ಪಂಚಾಯತ್ ಚುನಾವಣೆ ಇರ್ಬೋದು, ಪಾರ್ಲಿಮೆಂಟ್ ಚುನಾವಣೆ ಇರ್ಬೋದು, ಅದು ವಿಧಾನಸಭೆ ಚುನಾವಣೆ, ಯಾವುದೇ ಚುನಾವಣೆಯನ್ನು ನಾವು ಲೈಟಾಗಿ ತಗೊಳ್ಳೋ ಜನ ಅಲ್ಲ.
ಹ್ಮ್
ಎಲ್ಲದಕ್ಕೂ ಅಷ್ಟೇ ಮೀಟಿಂಗ್ ನಡೆಯುತ್ತೆ, ಅಷ್ಟೇ ಪರಿಶ್ರಮ ಪಡ್ತೀವಿ.
ಹ್ಮ್
ಕೆಲವುದ್ರಲ್ಲಿ ಗೆಲುವಾಗುತ್ತೆ, ಕೆಲವುದ್ರಲ್ಲಿ ಸೋಲಾಗುತ್ತೆ. ಆದರೆ ಸಂಘಟನೆ ಅನ್ನೋದು ಸೋಲ್ಬಾರ್ದು.
ಹಾ
ಸಂಘಟನೆ ಅನ್ನೋದು ನಿರಂತರವಾಗಿ ಕೆಲಸ ಮಾಡ್ತಾ ಇರಬೇಕು. ಸೊ ಬಿ ಜೆ ಪಿಯಲ್ಲಿ ಒಂದು ಪಕ್ಷವಾಗಿ ಹೇಳಬೇಕು ಅಂದರೆ ಸತತವಾಗಿ ಕೆಲಸ ನಡೀತಾನೇ ಇರುತ್ತೆ, ನಿತ್ಯದ ಪ್ರಕ್ರಿಯೆ. ಚುನಾವಣೆ ಸಮಯದಲ್ಲಿ ರಾಜಕೀಯ ಮಾಡೋ ಪಕ್ಷ ಅಲ್ಲ.
ಹ್ಮ್
ಪ್ರತಿನಿತ್ಯ ಚುನಾವಣೆ ಇರಲಿ ಇಲ್ಲದೆ ಹೋಗಲಿ, ಗೆಲ್ಲಿ ಸೋಲ್ಲಿ, ಪ್ರತಿನಿತ್ಯ ಸಂಘಟನೆ ಕೆಲಸ ಮಾಡ್ತಾ ಹೋಗ್ತಾ ಇರುವಂತಹ ಒಂದು ಪಕ್ಷ. ಹಾಗಾಗಿ ಸೋಲು ಗೆಲುವುಗಳನ್ನ ಎಷ್ಟು ಪ್ರಬುದ್ಧತೆಯಲ್ಲಿ ಸ್ವೀಕರಿಸಬೇಕು ಅಷ್ಟು ಪ್ರಬುದ್ಧತೆ ಭಾರತೀಯ ಜನತಾ ಪಕ್ಷಕ್ಕೆ ಇದೆ. ಈಗ ಎಲ್ಲರ ಕಣ್ಣೆದುರಿಗೆ, ನನಗನ್ಸುತ್ತೆ ದೇಶವಾಸಿಗಳ ಕಣ್ಣೆದುರಿಗೆ, not just ಭಾರತೀಯ ಪಕ್ಷ, ಭಾರತೀಯ ಜನತಾ ಪಕ್ಷ ಅಂತಲ್ಲ, ಈ ದೇಶನ ಪ್ರೀತಿಸೋ ಎಲ್ರಿಗೂ ಇರೋದು ಏನು ಅಂದರೆ ಮತ್ತೆ ಮೋದಿಯವರು ಪ್ರಧಾನಿ ಆಗಲಿ ಅನ್ನೋದು.
ಹ್ಮ್
ಹಾಗಾಗಿ ಅವರು ಘೋಷವಾಕ್ಯನ ಈಗಾಗಲೇ ಹೇಳೋಕೆ ಶುರು ಮಾಡಿದ್ದಾರೆ. ತೀಸ್ರಿ ಬಾರ್ ಮೋದಿ ಸರ್ಕಾರ, ಮೂರನೇ ಸಾರ್ತಿ ಮೋದಿಯವರ ಸರ್ಕಾರ ಮತ್ತೆ ರಚನೆ ಆಗಲಿ ಅನ್ನೋದು ಕೇಂದ್ರದಲ್ಲಿ. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನೋದು ಒಂದು ಘೋಷವಾಕ್ಯವಾಗಿದೆ.
ಹ್ಮ್
ಚಾರ್ ಸೋ ಅಂದರೆ ನಾನ್ನೂರು. ಸೊ ಈಗಾಗಲೇ ಮುನ್ನೂರು ಸೀಟ್ ದಾಟಿದ್ದೀವಿ. ಈ ಬಾರಿಯ ಚುನಾವಣೆಯ ಗೆಲುವು ನಾನ್ನೂರು ಸೀಟ್ಗಳನ್ನು ಪಾರ್ಲಿಮೆಂಟಲ್ಲಿ ಮೋದಿಯವರಿಗೆ ಕೊಟ್ಟು ಅತ್ಯಂತ ಸಶಕ್ತವಾದ ಒಂದು ಸರ್ಕಾರ ಇದ್ದಾಗ, ಸಿ ಯು ಪಿ ಎ ಅನ್ನೋದು ಭ್ರಷ್ಟಾಚಾರ ಅನ್ನೋದು ಒಂದು ಭಾಗ.
ಹ್ಮ್
ನಿಮಗೆ ಹದಿನೈದು ಜನ ಪಾರ್ಟ್ನರ್ಸ್ ಇದ್ದರೆ ಒಬ್ಬೊಬ್ಬರು ಒಂದೊಂದು ಕಡೆ ಎಳಿತಾರಲ್ವ, ಅವ್ರವ್ರ ರೀತಿ ನೀತಿಗಳು ಬೇರೆ ಆಗಿರುತ್ತೆ. ಈಗ ಅವರು ಒಂದು ಒಕ್ಕೂಟ ಅಂತ ಮಾಡ್ಕೊಂಡಿದಾರಲ್ಲ, ಮತ್ತೆ ಅದೇನು ಮಾಡ್ತಾ ಇದೆ ಅಲ್ವಾ, ನಿಮ್ಗೆ ಸೀಟ್ ಕೊಡಲ್ಲ, ನಿಮಗೆ ಸೀಟ್ ಕೊಡ್ತೀವಿ, ರಾಜ್ಯದಲ್ಲಿ ನಾವಿಬ್ಬರು ಹೊಡೆದಾಡೋಣ, ಕೇಂದ್ರದ ಮೋದಿನ ಮಾತ್ರ ಒಟ್ಟಿಗೆ ವಿರೋಧಿಸೋಣ.
ಹ್ಮ್ ಹ್ಮ್
ಈ ನೀತಿ ಅನ್ನೋದು ಒಂದು ದೇಶವನ್ನು ಹಿನ್ನಡೆಗೆ ಕಾರಣ ಆಗುತ್ತೆ ವಿನಃ ಸಶಕ್ತವಾದ ಒಂದು ಅತ್ಯಂತ ಶಕ್ತಿಶಾಲಿಯಾದ ಪ್ರಧಾನಮಂತ್ರಿ ಇದ್ದರೆ ಅವರಿಗೆ ಪಾರ್ಲಿಮೆಂಟ್ನಲ್ಲಿ ಅವರಿಗೆ ಹೆಚ್ಚು ಹೆಚ್ಚು ಬಹುಮತ ಇದ್ದಷ್ಟು ಅವರು ತೆಗೆದುಕೊಳ್ಳುವಂತಹ ಕ್ರಮಗಳು ಅಥವಾ ಅವರು ಮಾಡುವಂತಹ ಅಭಿವೃದ್ಧಿ ಕೆಲಸ ಅಷ್ಟೇ ಸಶಕ್ತವಾಗಿರುತ್ತೆ ಮತ್ತು ದೀರ್ಘಕಾಲಕ್ಕಿರುತ್ತೆ.
ಹಾ
ಇಲ್ಲಾಂದರೆ ಅಯ್ಯೋ ಇವ್ರು ಬೇಜಾರು ಮಾಡ್ಕೋತಾರೆ ಅಂತ ಯಾವುದೊಂದು ಕಾರ್ಯಕ್ರಮ, ಮಿನಿ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತ ಒಂದು ಬಂತು. ಈ ಈ ತುಂಬ ಈ ಕೋಲಿಷನ್ ಕಾಲ ನೈಂಟೀಸಲ್ಲೇ ಜಾಸ್ತಿ ಇದ್ದಿದ್ದಲ್ವಾ. ವಾಜಪೇಯಿ ಅವ್ರ ಸರ್ಕಾರದಲ್ಲೂ ಅನೇಕ ಕೋಲಿಷನ್ ಪಾರ್ಟ್ನರ್ಸ್ ಇದ್ದರು.
ಹ್ಮ್.
ಎರಡು ಸಾವಿರದ ನಾಲ್ಕರ ನಂತರ ಯು ಪಿ ಎ ಬಂತು. ಹಾಗೆ ಈ ಕೋಲಿಷನ್ ಪಾರ್ಟ್ನರ್ಸ್ ಹೆಚ್ಚಿದ್ದಷ್ಟು ನಿಮಗೆ ಕೆಲಸ ಮಾಡೋದು ಮನೆ ಥರನೇ. ಮನೆಯಲ್ಲಿ ಇಪ್ಪತ್ತು ಜನ ಇಪ್ಪತ್ತೇಳಂದ್ರೆ ಎಲ್ಲಿ ಕೆಲಸ ಮಾಡ್ತೀರಿ ನೀವು? ಒಬ್ಬರು ಎಲ್ಲರೂ ನಾವೆಲ್ಲರೂ ನಿನ್ನ ಜೊತೆ ಇದ್ದೀವಿ ಅಂತ ಹೇಳಿದಾಗ ತಗೊಳ್ಳೋ ನಿರ್ಧಾರನೇ ಬೇರೆ ಥರ ಇರುತ್ತಲ್ಲ. ಸೊ ಹಾಗಾಗಿ ಇನ್ನಷ್ಟು ಶಕ್ತಿಶಾಲಿ ಭಾರತವನ್ನು ಕಟ್ಟಬೇಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.